ಸ್ನೇಹಿತರೆ ನಮಸ್ಕಾರ. FLN ಕುರಿತಾದ ಒಂದು ಪ್ರಸ್ತುತಿಗೆ ತಮಗೆ ಸ್ವಾಗತ. ಇದೊಂದು FLN ಕುರಿತಾದ ಒಂದು ಪ್ರಸ್ತುತಿಯ ಸರಣಿಯಲ್ಲಿ ಇದು ನಾಲ್ಕನೇದು. ಇದರಲ್ಲಿ ಮುಖ್ಯವಾಗಿ ಪ್ರತಿ ಎರಡನೇ ತರಗತಿಯ ಕಲಿಕಾ ಫಲಗಳೇನಿವೆ FLN ಕಲಿಕಾ ಫಲಗಳು, ಅದು ಅವುಗಳಲ್ಲಿರ್ತಕ್ಕಂಥ 17 ಕಲಿಕಾ ಫಲಗಳನ್ನ ಆಯ್ಕೆ ಮಾಡಿಕೊಂಡು ಪ್ರತಿ ಕಲಿಕಾ ಫಲವನ್ನ ಯಾವ ರೀತಿಯಲ್ಲಿ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಸ್ತೃತವಾದ ಒಂದು ವಿಚಾರಗಳನ್ನ ಇಲ್ಲಿ ಕೊಡಲಾಗಿದೆ. ಇಲ್ಲಿ ಮೊದಲಿಗೆ ನೋಡಬಹುದು, ಕಲಿಕಾ ಫಲ 1ರಲ್ಲಿ ತರಗತಿಯಲ್ಲಿ ಲಭ್ಯ ಇರತಕ್ಕಂಥ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸ್ತಾರೆ ಅಂತಕ್ಕಂಥದ್ದು ಒಂದು ಕಲಿಕಾ ಫಲ. ಇದಕ್ಕೆ 4 ಹಂತಗಳಲ್ಲಿ ರೂಬ್ರಿಕ್ಸ್ ಏನಿದೆ, ಕನಿಷ್ಠದಲ್ಲಿ ಇರೋಂಥವ್ರಿಗೆ ಮಾತಾಡ್ಬೇಕಾದ್ರೆ ಸುಮ್ಮನೆ ಇರ್ತಾರೆ ಕೆಲವರು ಮಕ್ಕಳು, ನೀವು ಗಮನಿಸಿರ್ಬೋದು. ಕೆಲವರು ತಡವರಿಸ್ತಾರೆ ಮಾತಾಡ್ಲಿಕ್ಕೆ, ಇನ್ನು ಕೆಲವರು ಸರಾಗವಾಗಿ ಮಾತಾಡ್ತಾರೆ, ಸಂಭಾಷಣೆನ ಸುಲಲಿತವಾಗಿ ತೊಡಗಿಸ್ತಾರೆ, ಅವರು ಸುಧಾರಿತ, ಅಡ್ವಾನ್ಸ್ಡ್. ಸೊ ಕನಿಷ್ಠದಿಂದ ಸುಧಾರಿತವರೆಗೆ ಇರುವಂತಹ ಮಕ್ಕಳು ಯಾರ್ಯಾರಿದ್ದಾರೆ ಅಂತ ಗುರುತಿಸ್ಕೊಳ್ಳುವಂಥದ್ದು. ಇದಕ್ಕೆ ಕಾರ್ಯತಂತ್ರಗಳು ಕೆಲವು ಮಾತ್ರ ಕೊಡಲಾಗಿದೆ. ಇಲ್ಲಿ ಇವನ್ನೇ ಬಳಸಬೇಕು ಅಂತಲ್ಲ, ಇವನು ನಿಮ್ಗೊಂದು ಐಡಿಯಾ ಬರಲಿ ಅಂತ ಕೊಟ್ಟಿರುವಂಥದ್ದು. ಕಥೆಯನ್ನ ಒಳಗೊಂಡ ಪುಸ್ತಕನ ಕೊಟ್ಟು ಸ್ವತಂತ್ರವಾಗಿ ಆಡು ಭಾಷೆಯಲ್ಲಿ ಹೇಳಕ್ ಪ್ರೇರೇಪಿಸ್ತಕ್ಕಂಥದ್ದು, ಅಂದ್ರೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಡುವಂಥದ್ದು, ಮಿಂಚು ಪಟ್ಟಿಗಳನ್ನ ತೋರಿಸಿ ಹೇಳಕ್ ಹೇಳುವಂಥದ್ದು, ಅಥವಾ ಮಕ್ಕಳಿಗೆ ಅವ್ರ ಫ್ರೆಂಡ್ಸ್ ಜೊತೆಗೆ ಮಾತಾಡೋಂಥ ಸನ್ನಿವೇಶದಲ್ಲಿ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವಂಥದ್ದು, ಕಿರುಪ್ರಸಂಗ ನಾಟಕ ಇರಬಹುದು, ವ್ಯಕ್ತಿಗಳ ನಡುವಿನ ಸಂಭಾಷಣೆಯನ್ನ ಕೊಟ್ಟು ಮಾತುಕತೆ ಆಡ್ಲಿಕ್ಕೆ ಒಂದು ಪಾತ್ರಾಭಿನಯ, ವೈದ್ಯ ರೋಗಿ, ಶಿಕ್ಷಕ ವಿದ್ಯಾರ್ಥಿ, ಈ ರೀತಿಯಲ್ಲಿ ಮಕ್ಕಳು ನೋಡಿರುವಂತಹ ಕೇಳಿರುವಂತಹ ಸನ್ನಿವೇಶವನ್ನ, ಅಥವಾ ಹಬ್ಬ ಆಚರಣೆ ಇರಬಹುದು, ಒಂದು ಆಟ ಇರಬಹುದು, ಈ ರೀತಿ ಒಂದು ಪ್ರಸಂಗಗಳನ್ನ ಕೊಟ್ಟು ಅವ್ರಿಗೆ ಮಾತನಾಡ್ಲಿಕ್ಕೆ ಹೇಳುವಂಥದ್ದು. ಇವುಗಳಿಗೆ ಸಂಪನ್ಮೂಲಗಳು ಅಂತ ಹೇಳಿದ್ರೆ ನಲಿಕಲಿ ವಾಚಕಗಳಿರ್ಬೋದು, ಸಣ್ಣ ನಾಟಕಗಳು, ಚಂದಮಾಮ ಕತೆ, ಇದು ಧ್ವನಿ ಸುರುಳಿ, ಪುಸ್ತಕಗಳು, ಮಿಂಚುಪಟ್ಟಿಗಳು, ಈ ರೀತಿಯಲ್ಲಿ ಸಂಭಾಷಣೆ ಕಾರ್ಡ್ಗಳಿದಾವೆ. ಎರಡನೇದು ನೋಡಿ, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗ್ತಾರೆ ಮತ್ತು ಇತರರನ್ನ ಆಲಿಸ್ತಾರೆ. ಅಂದ್ರೆ ಹಿಂದಿಂದು ಒಂದು ಬೇಸಿಕ್, ಅದಕ್ಕೆ ಸ್ವಲ್ಪ ಮುಂದುವರೆದಿರ್ತಕ್ಕಂಥ ಓರಲ್ ಕಾಂಪಿಟೆನ್ಸ್ ಇದು, LO ಇದು. ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆ ತೊಡಗ್ತಾರೆ. ಕೆಲವರು ಪ್ರಶ್ನೆ ಕೇಳಕ್ಕೆ ಹಿಂಜರಿತಾರೆ, ಅದು ಕನಿಷ್ಠ. ಪ್ರಶ್ನೆ ಕೇಳೋದ್ರ ಮುಖಾಂತರ ಸಂಭಾಷಣೆಯಲ್ಲಿ ತೊಡಗ್ತಾರೆ ಮತ್ತು ಇತರರನ್ನ ಹೇಳಿದ್ದನ್ನ ಅರ್ಥೈಸ್ಕೊಂತಾರೆ, ಆಲಿಸ್ತಾರೆ. ಪ್ರಾಥಮಿಕ ಅವರು. ಪ್ರಾವೀಣ್ಯತೆ ಇರ್ತಕ್ಕಂಥವ್ರು ಸ್ಪಷ್ಟವಾಗಿ ಆಲಿಸ್ತಾರೆ, ಸಂಭಾಷಣೆಯಲ್ಲಿ ಭಾಗವಹಿಸ್ತಾರೆ, ಪ್ರಶ್ನೆನೂ ಕೇಳ್ತಾರೆ. ಸುಧಾರಿತಲ್ಲಿರ್ತಕ್ಕಂಥವ್ರು ಸ್ವಯಂ ಪ್ರೇರಿತವಾಗಿ ಸಂಭಾಷಣೆಯಲ್ಲಿ ತೊಡಗ್ತಾರೆ ಮತ್ತು ಆಲಿಸಿದ ವಿಷಯದ ಕುರಿತು ಮರು ಪ್ರಶ್ನೆಯನ್ನ ಮಾಡ್ತಾರೆ. ಇಲ್ಲಿ ಕಾರ್ಯತಂತ್ರಗಳನ್ನ ನೀವು ಗಮನಿಸಿದ್ರೆ ಚಿತ್ರ ಪ್ರದರ್ಶನ ಕೊಟ್ಟು ಸಂಭಾಷಣೆ ಮಾಡ್ಲಿಕ್ಕೆ ಹೇಳುವಂಥದ್ದು, ಪಾತ್ರಾಭಿನಯನೂ ಕೊಡಬಹುದು. ಇಲ್ಲಿ ಕಥೆಯನ್ನ ಆಲಿಸಿ ನಂತರ ಪಾತ್ರಗಳ ಸಂಭಾಷಣೆಯನ್ನು ಅನುಕರಿಸ್ಲಿಕ್ಕೆ ಹೇಳುವಂಥದ್ದು, ಪಠ್ಯಪುಸ್ತಕದ ಚಿತ್ರ ಕೊಟ್ಟು ಓದಕ್ಕೆ ಹೇಳುವಂಥದ್ದು. ಈ ರೀತಿಯಲ್ಲಿ ಭಾಷಾ ವಿಷಯದಲ್ಲಿ ಕತೆ, ಸಂಭಾಷಣೆಯನ್ನು ಆಲಿಸಿ ತಮ್ಮದೇ ಅಭಿಪ್ರಾಯದ ಪ್ರಶ್ನೆ ಕೇಳಲಿಕ್ಕೆ ಪ್ರೇರೇಪಿಸ್ತಕ್ಕಂಥದ್ದು. ಅಂದ್ರೆ ಕೆಲವು ಸಂದರ್ಭಗಳನ್ನ ಸೃಷ್ಟಿ ಮಾಡಿ ಮಕ್ಕಳು ಪ್ರಶ್ನೆ ಕೇಳಲಿಕ್ಕೆ, ಸಂಭಾಷಣೆಯಲ್ಲಿ ತೊಡಗಲಿಕ್ಕೆ ಅಲ್ಲಿ ಅವಕಾಶವನ್ನ ಕೊಡ್ತಕ್ಕಂಥದ್ದು. ಇದಕ್ಕೆ ನಿಮಗೆ ಏನೇನು ಸಂಪನ್ಮೂಲ ಇದೆ ಅನ್ನುವಂಥದ್ದನ್ನ ತಾವಿಲ್ಲಿ ಗಮನಿಸಬಹುದು. ಮೂರನೇ ಕಲಿಕಾ ಫಲ ಹಾಡು ಕವನಗಳನ್ನ ಪಠಿಸ್ತಾರೆ ಅಂತ. ಕನಿಷ್ಠದಲ್ಲಿರ್ತಕ್ಕಂಥವ್ರು ಹಿಂಜರಿತಾರೆ, ಕೆಲವರು ಸಾಮರ್ಥ್ಯಕ್ಕನುಗುಣವಾಗಿ ಪಠಿಸ್ತಾರೆ ಅವರು ಪ್ರಾಥಮಿಕ, ಕೆಲವರು ಸ್ಪಷ್ಟವಾಗಿ ಪಠಿಸ್ತಾರೆ, ಇನ್ ಕೆಲವರು ಭಾವಬದ್ಧವಾಗಿ ಪಠಿಸ್ತಾರೆ. ಹೀಗೆ ಯಾವ ಮಗು ಯಾವ ಲೆವೆಲ್ ಅಲ್ಲಿ ಇದೆ, ಕನಿಷ್ಠನೋ ಪ್ರಾಥಮಿಕನೋ ಅಂತ ಕಂಡುಕೊಳ್ಳುವಂಥದ್ದು. ಕಾರ್ಯತಂತ್ರ, ಕನಿಷ್ಠದಲ್ಲಿರುವಂಥವನು ಈ ರೂಬ್ರಿಕ್ಸ್ ಅಲ್ಲಿ ಸುಧಾರಿತ ಕಡೆಗೆ ಬರಬೇಕು, ಅದಕ್ಕೆ ಏನೇನ್ ಮಾಡಬೇಕು ಅಂತ ಇಲ್ಲಿ ಕೊಡಲಾಗಿದೆ ನೋಡ್ರಿ. ಹಾಡಿಸೋದು ಮತ್ತೆ ಹೇಳೋದು, ಹಾಡು ತಮಗೆ ಗೊತ್ತಿರೋಂಥ ಹಾಡುಗಳನ್ನ ಪೋಷಕರ ಸಹಾಯದಿಂದ ಹಾಡಿಸ್ತಕ್ಕಂಥದ್ದು, ಅಥವಾ ವಿಡಿಯೋಗಳ ಮೂಲಕ ಯೂಟ್ಯೂಬಲ್ಲಿ ಕೆಲವು ಹಾಡುಗಳನ್ನ ಮಾಡುವಂಥದ್ದು, ರೇಡಿಯೋದ ಮೂಲಕ, ಈ ರೀತಿಯಲ್ಲಿ ಇದು ಇಲ್ಲಿ ಏನೇನು ಆಡಿಯೋ ಕ್ಲಿಪ್ಪಿಂಗ್ಸು ಇದೆಲ್ಲ ಹೇಳಿದ್ದಾರೆ, ಆಡಿಯೋ ಹಾಡಿನ ಪುಸ್ತಕ ಇದೆಲ್ಲ ಹೇಳಲಾಗಿದೆ. LO4 ಅಲ್ಲಿ ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡು ಬರ್ತಕ್ಕಂಥ ಪರಿಚಿತ ಪದಗಳನ್ನ ಪುನರಾವರ್ತಿಸ್ತಾರೆ ಅನ್ನುವಂಥದ್ದು. ಕನಿಷ್ಠದಲ್ಲಿರ್ತಕ್ಕಂಥವ್ರು ಪುನರಾವರ್ತಿಸಲಿಕ್ಕೆ ಕಷ್ಟಪಡ್ತಾರೆ, ಪ್ರಾಥಮಿಕದಲ್ಲಿರ್ತಕ್ಕಂಥವ್ರು ಪುನರಾವರ್ತಿಸ್ತಾರೆ ಗುರುತಿಸಿ, ಪ್ರಾವೀಣ್ಯದಲ್ಲಿರ್ತಕ್ಕಂಥವ್ರು ಧ್ವನಿಯ ಏರಿಳಿತದೊಂದಿಗೆ ಪುನರಾವರ್ತಿಸ್ತಾರೆ, ಸುಧಾರಿತದಲ್ಲಿರ್ತಕ್ಕಂಥವ್ರು ಸ್ಪಷ್ಟವಾಗಿ ಧ್ವನಿಯ ಏರಿಳಿತದ ಜೊತೆಗೆ ಪರಿಚಿತ ಪದಗಳನ್ನ ಪುನರಾವರ್ತಿಸ್ತಾರೆ ಅನ್ನುವಂಥದ್ದು. ಕಾರ್ಯತಂತ್ರಗಳನ್ನ ನೀವು ಗಮನಿಸಿದ್ರೆ ಸಂಭಾಷಣೆ ಕಾರ್ಡ್ಗಳನ್ನು ಮಾಡ್ಕೋಬಹುದು, ಚಿತ್ರಸಹಿತ ಕತೆ ಪುಸ್ತಕಗಳನ್ನ ಬಳಸ್ಕೊಂಡು ಅವರಿಗೆ ಕೊಟ್ಬಿಟ್ಟು ಮಾಡ್ಲಿಕ್ಕೆ ಹೇಳ್ಬಹುದು, ಪುನರಾವರ್ತಿಸ್ಲಿಕ್ಕೆ, ಕವಿತೆಗಳ ಆಡಿಯೋಗಳನ್ನ ಮಕ್ಕಳಿಗೆ ಕೇಳಿಸಿ ಅದರಲ್ಲಿ ಬರುವಂತಹ ಪರಿಚಿತ ಪದಗಳನ್ನು ಹೇಳಿಸಬಹುದು, ವಾಚಕ, ಮಕ್ಕಳ ವಾಣಿ, ಚಿಣ್ಣರ ಸಾಹಿತ್ಯ ಸಾಮಗ್ರಿಗಳನ್ನ ನೀಡ್ತಕ್ಕಂಥದ್ದು, ಕತೆ ಪುಸ್ತಕಗಳ ಬಳಕೆ, ಆಡಿಯೋ ವಿಡಿಯೋ ಮೂಲಕ ಕತೆ ಕವಿತೆಗಳನ್ನ ಕೇಳಿಸುವಂಥದ್ದು, ಪದಗಳನ್ನ ಕಾರ್ಡ್ಗಳಲ್ಲಿ ಬರೆದು ಅಭ್ಯಾಸ ಮಾಡಿಸುವಂಥದ್ದು, ಮತ್ತು ಇದಕ್ಕೆ ಇನ್ನೇನಿದೆ, ದಿನಪತ್ರಿಕೆ ಬಳಸಬಹುದು, ಪಠ್ಯಪುಸ್ತಕ, ಆಡಿಯೋ ವಿಡಿಯೋ ಕ್ಲಿಪ್ಪು, ಗ್ರಂಥಾಲಯ ಪುಸ್ತಕ, ಹೀಗೆ ಅಂದ್ರೆ ಅನೇಕ ಸಂಪನ್ಮೂಲಗಳನ್ನ ಬಳಸಿ ಮಕ್ಕಳಿಗೆ ಈ ಒಂದು ಕಲಿಕಾ ಫಲವನ್ನ ಸನ್ನಿವೇಶಗಳನ್ನ, ಸಂದರ್ಭಗಳನ್ನ ಕೊಟ್ಟು ಮಾಡುವಂಥದ್ದು. LO5 ಅಲ್ಲಿ ಮುಖ್ಯವಾಗಿ ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರತಕ್ಕಂಥ ಕಥೆಗಳನ್ನ ಓದ್ತಾರೆ, ವಿವರಿಸ್ತಾರೆ. ಕೆಲವರಿಗೆ ಓದಕ್ಕೆ ಕಷ್ಟಪಡ್ತಾರೆ ಅವರು ಕನಿಷ್ಠ, ನಂತರ ಇರ್ತಕ್ಕಂಥವ್ರು ಹೇಳುತ್ತಾರೆ, ವಿವರಿಸ್ಲಿಕ್ಕೆ ಕಷ್ಟಪಡ್ತಾರೆ, ಕೆಲವು ಮಾತ್ರ ಹೇಳ್ತಾರೆ ಅವರು. ಪ್ರಾವೀಣ್ಯದಲ್ಲಿರ್ತಕ್ಕಂಥವ್ರು ಓದ್ತಾರೆ, ವಿವರಿಸ್ತಾರೆ, ವಿವರಿಸ್ಲಿಕ್ಕೆ ತಡವರಿಸ್ತಾರೆ. ಸುಧಾರಿತದಲ್ಲಿರ್ತಕ್ಕಂಥವ್ರು ನಿರರ್ಗಳವಾಗಿ ಓದ್ತಾರೆ ಮತ್ತು ಸ್ವಂತ ವಾಕ್ಯದಲ್ಲಿ ವಿವರಿಸ್ತಾರೆ.
ಕಾರ್ಯತಂತ್ರಗಳನ್ನ ನೀವು ಗಮನಿಸಿದ್ರೆ ಮನರಂಜನೆ ಕೊಡಿರ್ತಕ್ಕಂಥ ಚಿತ್ರಪಟಗಳೆಲ್ಲ ಪುಸ್ತಕಗಳನ್ನ ಕೊಟ್ಬಿಟ್ಟು ಶಿಕ್ಷಕರು ಮೊದಲ ಚಿತ್ರಗಳನ್ನ ಗುರುತಿಸ್ಲಿಕ್ಕೆ ಹೇಳುವಂಥದ್ದು, ಸ್ವರಭಾರಯುಕ್ತವಾಗಿ ಒಂದೊಂದೇ ಸಾಲುಗಳನ್ನ ಓದಿಸುವಂಥದ್ದು, ಈ ರೀತಿಯಲ್ಲಿ ಪ್ರತಿ ದಿವಸ ಇದನ್ನು ಮಾಡ್ತಾ ಹೋದ್ರೆ ಅವರು ನಿಧಾನವಾಗಿ ಅವರು ಅದರಲ್ಲಿ ತಮ್ಮ ಒಂದು ಪ್ರಾವೀಣ್ಯತೆಯನ್ನು ಸಾಧಿಸ್ತಾರೆ. ತಮ್ಮದೇ ಶೈಲಿಯಲ್ಲಿ ಮಾಡಲಿಕ್ಕೆ ನಾವು ಅವಕಾಶ ಕೊಡುವಂಥದ್ದು, ವಯೋಮಾನಕ್ಕೆ ಮತ್ತು ಅವರ ಸಾಮರ್ಥ್ಯಕ್ಕೆ ತಕ್ಕಂಥ ಪುಸ್ತಕಗಳನ್ನ ಕೊಡುವಂಥದ್ದು, ಚಿತ್ರಸಹಿತ ಪುಸ್ತಕಗಳನ್ನ ಕಾಮಿಕ್ಸ್ ಅಂತೀವಲ್ಲ ಅವನ್ನ ಕೊಡುವಂಥದ್ದು, ಆಡಿಯೋ ಕಥೆಗಳನ್ನ ಕೇಳಿಸಬಹುದು. ಹೀಗೆ ಸೊ ಇದಕ್ಕೇನೇನು ಅಂತ ಇಲ್ಲಿ ಸಾಮಾನ್ಯವಾಗಿ ಈ ಒಂದು ಸಂಪನ್ಮೂಲಗಳು ಎಲ್ಲವನ್ನು ಸಹ ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಇದೆ. ಅನೇಕ ಸಂಪನ್ಮೂಲಗಳು ಒಂದೇ ರೀತಿಯಲ್ಲೇ ಬರುವಂಥ ಭಾಷೆಗೆ. ಇಲ್ಲಿ LO6 ಅಲ್ಲಿ ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸ್ತಕ್ಕಂಥದ್ದು. ಕೆಲವರಿಗೆ ಕನಿಷ್ಠದಲ್ಲಿರ್ತಕ್ಕಂಥವ್ರಿಗೆ ಕೆಲವು ಮಾತ್ರ ಗುರುತಿಸ್ತಾರೆ, ಅಕ್ಷರಗಳನ್ನ ಮಾತ್ರ ಗುರುತಿಸ್ತಾರೆ, ಕೆಲವರು ಕೆಲವು ಪದಗಳನ್ನ ಮಾತ್ರ ಗುರುತಿಸ್ತಾರೆ, ಕೆಲವರು ಅರ್ಥಗರ್ಭಿತವಾದ ಪದಗಳನ್ನ ಗುರುತಿಸ್ತಾರೆ. ಅವರು ಪ್ರಾವೀಣ್ಯತೆ ಮಟ್ಟದಲ್ಲಿರ್ತಕ್ಕಂಥವ್ರು, ಸುಧಾರಿತದಲ್ಲಿರ್ತಕ್ಕಂಥವ್ರು ಕೊಟ್ಟಿರುವ ಪದಗಳ ಹೊರತಾಗಿಯೂ ಸಹ ಹೊಸ ಹೊಸ ಅರ್ಥಗರ್ಭಿತ ಪದಗಳನ್ನ ಅವರು ಗುರುತಿಸ್ತಾರೆ. ಇದಕ್ಕೆ ಕಾರ್ಯತಂತ್ರ ಅಂದ್ರೆ ನಲಿಕಲಿ ಕಾರ್ಡ್ ಕೊಟ್ಟು ಕೊಟ್ಟಿರ್ತಕ್ಕಂಥ ಪದದ ಮೊದಲ ಅಕ್ಷರದಿಂದ ಆರಂಭವಾಗ್ತ ಪದಗಳನ್ನು ಹುಡುಕಿ ಬರೀಲಿಕ್ಕೆ ಹೇಳುವಂಥದ್ದು, ಕೊಟ್ಟಿರುವ ಪದದಿಂದ ಆರಂಭವಾಗುವ ಶಾಲೆಯಲ್ಲಿರುವ ಮಕ್ಕಳ ಹೆಸರನ್ನ ಬರೀಲಿಕ್ಕೆ ಹೇಳ್ತಕ್ಕಂಥ ಅವ್ರ ಸ್ನೇಹಿತರ ಹೆಸರುಗಳನ್ನೇ ಬರೀಬಹುದು. ಮತ್ತೆ ಪದ ಪೂರ್ಣಗೊಳಿಸುವ ಸ್ಪರ್ಧೆ, ವರ್ಡ್ ಬಿಲ್ಡಿಂಗ್ ಅಂತ ಮಾಡ್ತಾರೆ ಅದನ್ನ. ಮತ್ತೆ ಕೊಟ್ಟಿರುವ ಪದದಿಂದ ಆರಂಭವಾಗುವ ಪದಗಳನ್ನ ಮುಂದಿನ ಪಠ್ಯದಲ್ಲಿ ಹುಡುಕಿ ಬರೆಯುವಂಥದ್ದು, ಪದಬಂಧ ಪಟ್ಟಿಗಳನ್ನ ರಚಿಸ್ತಕ್ಕಂಥದ್ದು, ಅಂತ್ಯಾಕ್ಷರ ಪದ, ಈ ರೀತಿಯಲ್ಲಿ ಅಕ್ಷರಗುಚ್ಛಗಳನ್ನು ನೀಡಿ ಪದಗಳನ್ನ ರಚಿಸಲಿಕ್ಕೆ ಕೇಳುವಂಥದ್ದು, ಅಕ್ಷರಗುಚ್ಛ ಸುಳಿವಿಗೆ ಚಿತ್ರಗಳನ್ನು ನೀಡಿ ಪದಗಳನ್ನು ರಚಿಸಲಿಕ್ಕೆ ಕೇಳುವಂಥದ್ದು. ಇದಕ್ಕೆ ಅನೇಕ ಸಂಪನ್ಮೂಲನ ಬಳಸಬಹುದು. ನಲಿಕಲಿ ಕಾರ್ಡು, ಪಠ್ಯಪುಸ್ತಕ, ಮಿಂಚುಪಟ್ಟಿ, ಓದುವ ಕಾರ್ಡ್, ಮೈಂಡ್ ಮ್ಯಾಪ್, ಈ ರೀತಿಯಲ್ಲಿ ಫ್ಲಾಶ್ ಕಾರ್ಡ್ಸ್ ಇರಬಹುದು. ಪ್ಲಾಸ್ಟಿಕ್ ಮತ್ತು ರಬ್ಬರ್ ಅಕ್ಷರಗಳಿದಾವೆ ನಮ್ಮ ನಲಿಕಲಿ ಇದರಲ್ಲಿ. ಈ ರೀತಿಯಲ್ಲಿ ಅನೇಕ ಸಂಪನ್ಮೂಲವನ್ನು ಬಳಸ್ತಕ್ಕಂಥದ್ದು. ಸೊ ಇಲ್ಲಿ ಓದುವ ಒಂದು ಕಲಿಕಾ ಫಲ ಏಳನೇದು, ವಯೋಮಾನಕ್ಕೆ ಸೂಕ್ತವಾದ 6 ರಿಂದ 7 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನ ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವಂಥದ್ದು. ಪರಿಚಿತವಲ್ಲದ ಪಠ್ಯ ಅಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲ, ಬೇರೆ ಒಂದು ಕತೆ ಪುಸ್ತಕನೋ ಅಥವಾ ನ್ಯೂಸ್ ಪೇಪರ್ ಆಗಿರ್ತಕ್ಕಂಥ ಒಂದು ಸ್ಮಾಲ್ ಟೆಕ್ಸ್ಟೋ. ಕೆಲವರು ಪರಿಚಿತವಲ್ಲದ ಪಠ್ಯ ಕೊಟ್ಟಾಗ ಓದ್ಲಿಕ್ಕೆ ಆಗಲ್ಲ ಅವರು ಕನಿಷ್ಠ. ಕೆಲವು ಮಾತ್ರ ಓದ್ತಾರೆ, ಸರಳ ವಾಕ್ಯಗಳನ್ನ ಅಪರಿಚಿತ ಪಠ್ಯವನ್ನು ಸ್ಪಷ್ಟವಾಗಿ ಓದ್ತಾರೆ ಪ್ರಾಥಮಿಕ. ಸರಳ ವಾಕ್ಯಗಳ ಪರಿಚಿತ ಪಠ್ಯವನ್ನು ಸ್ಪಷ್ಟವಾಗಿ ಮತ್ತು ನಿರರ್ಗಳವಾಗಿ ಓದ್ತಕ್ಕಂಥವರು ಪ್ರಾವೀಣ್ಯತೆ. ಸುಧಾರಿತದಲ್ಲಿರ್ತಕ್ಕಂಥವ್ರು ಅಪರಿಚಿತ ಪಠ್ಯವನ್ನ ಸ್ಪಷ್ಟವಾಗಿ ಹಾಗೂ ನಿರರ್ಗಳವಾಗಿ ಅರ್ಥಭರಿತವಾಗಿ ಓದ್ತಾರೆ. ಕಾರ್ಯತಂತ್ರಗಳನ್ನು ನೋಡಿದ್ರೆ ಭಾಷಾ ನಿಯಮಗಳನ್ನು ಅನುಸರಿಸಿ ಓದುವ ರೀತಿ ತಿಳಿಸಿಕೊಟ್ಟು ಅಭ್ಯಾಸ ಮಾಡಿಸ್ಬೇಕು. ಯಾಕಂದ್ರೆ ಸ್ವಲ್ಪ ಇದು ಹೈಯರ್ ಆರ್ಡರ್ ಎಲ್ವೋ ಇದು ಸ್ವರಭಾರತದ ಏರಿಳಿತದೊಂದಿಗೆ ಓದುವ ಅಭ್ಯಾಸ ಮಾಡಿಸ್ತಕ್ಕಂಥದ್ದು. ಸರಳ ಪದಗಳ ಫ್ಲಾಶ್ ಕಾರ್ಡ್ಗಳನ್ನು ತೋರಿಸುವ ಮೂಲಕ ಗಟ್ಟಿಯಾಗಿ ಓದುವ ಚಟುವಟಿಕೆ ಮಾಡಿಸ್ತಕ್ಕಂಥದ್ದು. ಚಿತ್ರಸಹಿತ ಕಥೆಗಳನ್ನು ಓದಲಿಕ್ಕೆ ಕೊಡುವಂಥದ್ದು, ಓದುವ ಅಭಿಯಾನದ ಚಟುವಟಿಕೆ ಕೊಡುವಂಥದ್ದು, ಓದುವನ್ನ ರೆಕಾರ್ಡ್ ಮಾಡಿ ಆಲಿಸಿ ವೀಕ್ಷಿಸಿ ಓದೋದನ್ನು ಉತ್ತಮಪಡಿಸಿಕೊಳ್ಳಲಿಕ್ಕೆ ಹೇಳುವಂಥದ್ದು. ಇದಕ್ಕೆ ಸಂಪನ್ಮೂಲಗಳು ಏನೇನು ಬೇಕು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಗಮನಿಸಬಹುದು. LO 8 ಅಲ್ಲಿ ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲಿಕ್ಕೆ ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನ ರಚನೆ ಮಾಡುವಂಥದ್ದು. ಯಾಕಂದ್ರೆ ಸ್ವಂತ ರಚನೆ ಮಾಡುವಂಥದ್ದು. ಇಲ್ಲಿ ಕೆಲವರು ಪದಗಳನ್ನ ವಾಕ್ಯಗಳನ್ನ ಮಾಡ್ಲಿಕ್ಕಾಗಲ್ಲ, ಅವರು ಕನಿಷ್ಠ. ಕೆಲವರು ಸರಳ ವಾಕ್ಯಗಳ ಮೂಲಕ ತಮ್ಮ ತಿಳುವಳಿಕೆಯನ್ನು ವ್ಯಕ್ತಪಡಿಸ್ತಾರೆ, ತುಂಬಾ ಬೇಸಿಕ್ ಇರುವಂಥದ್ದು ಅವರು ಪ್ರಾಥಮಿಕ. ಕೆಲವರು ಸರಳ ವಾಕ್ಯಗಳ ಮೂಲಕ ತಮ್ಮ ತಿಳುವಳಿಕೆ ಹಾಗೂ ಭಾವಗಳನ್ನು ವ್ಯಕ್ತಪಡಿಸ್ತಾರೆ, ಅವರು ಪ್ರಾವೀಣ್ಯತೆ. ಬಹಳ ಅಡ್ವಾನ್ಸ್ಡ್ ಇರೋಂಥವ್ರು, ಸುಧಾರಿತರಲ್ಲಿರ್ತಕ್ಕಂಥವ್ರು ಸರಳ ಮತ್ತು ಸುಧಾರಿತ ವಾಕ್ಯಗಳನ್ನು ರಚಿಸಿ ಭಾವಾಭಿವ್ಯಕ್ತಿಯನ್ನ ಮಾಡ್ತಾರೆ. ಸ್ಟ್ರಾಟಜಿಯಲ್ಲಿ ತಾವು ಗಮನಿಸಬಹುದು, ಕಾರ್ಡ್ಗಳನ್ನ ಬಳಸಿ ಸರಳ ವಾಕ್ಯಗಳನ್ನ ಮಾಡೋದು, ಪಾತ್ರಾಭಿನಯ, ಚಿತ್ರಪಟಗಳನ್ನ, ಸನ್ನಿವೇಶಗಳನ್ನ ಸೃಷ್ಟಿ ಮಾಡುವಂಥದ್ದು, ಶಿಕ್ಷಕರ ಕಥೆ ಹೇಳಿ ಸರಳ ವಾಕ್ಯ ಬರೀಲಿಕ್ಕೆ ಆ ವಾಕ್ಯಗಳನ್ನ ಬರೀತಾರೆ. ಸೊ ಒಂದು ಸಿಚುವೇಶನ್, ಒಂದು ಪ್ರಸಂಗ ಕೊಟ್ಟು ಅವರು ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಹೇಳುವಂಥದ್ದು. ಇದು ಒಂದು ವಿಡಿಯೋ ತೋರಿಸ್ಬೋದು, ಒಂದು ಚಿತ್ರ ತೋರಿಸ್ಬೋದು, ಮಿಂಚುಪಟ್ಟಿ, ಕತೆ ಪುಸ್ತಕ, ಇವೆಲ್ಲವನ್ನ ಮೂಲಕ ನಾವು ಮಾಡಬಹುದು. ಇನ್ನೊಂದು ಇಲ್ಲಿ 9ನೇ LO ನೋಡಿದ್ರೆ ಇದು ಸಹ ಭಾಷೆಗೆ ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ವಾಕ್ಯಗಳನ್ನ ಬರೀತಾರೆ. ಬರವಣಿಗೆಗೆ ಸಂಬಂಧಪಟ್ಟಂತೆ ಬರೆಯುವಂಥದ್ದು. ಕನಿಷ್ಠ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ ಹುಡುಗರು, ಅವರು ವಾಕ್ಯಗಳನ್ನ ಬರೀಲಿಕ್ಕೆ ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನಿಸ್ತಾರೆ, ಅದೆಲ್ಲ ಆಗಲ್ಲ ಅವ್ರಿಗೆ. ಪ್ರಾಥಮಿಕದಲ್ಲಿರುವಂಥವ್ರು 4ರಿಂದ 5 ವಾಕ್ಯಗಳನ್ನ ಸ್ಪಷ್ಟವಿಲ್ಲದ ಬರವಣಿಗೆಯೊಂದಿಗೆ ಪೂರ್ಣಗೊಳಿಸ್ತಾರೆ, ಬರೀತಾರೆ, ಬರವಣಿಗೆ ಸ್ಪಷ್ಟವಾಗಿರಲ್ಲ, ಅಲ್ಲಲ್ಲಿ ತಪ್ಪಿರ್ತಾರೆ. ಪ್ರಾವೀಣ್ಯತೆಯವರು ಚೆನ್ನಾಗಿ ಸ್ಪಷ್ಟವಾಗಿ ಬರೀತಾರೆ. ಸುಧಾರಿತದಲ್ಲಿರ್ತಕ್ಕಂಥವ್ರು ವ್ಯಾಕರಣ ದೋಷ ಇಲ್ಲದೇ ಅರ್ಥಪೂರ್ಣವಾಗಿ ಬರೀತಾರೆ. ಸೊ ಇಲ್ಲಿ ಕಾರ್ಯತಂತ್ರ ಅಂದ್ರೆ ಉಕ್ತಲೇಖನ ಕೊಡಬಹುದು, ವಾಲ್ ಸ್ಲೇಟ್ ಬಳಸಿ ಬರವಣಿಗೆ ಅಭ್ಯಾಸ ಮಾಡಿಸುವಂಥದ್ದು, ತಮ್ಮದೇ ಒಂದು ಮನೆಯ ಪರಿಚಿತ ಸನ್ನಿವೇಶ ಕೊಡುವಂಥದ್ದೇ ಬಹಳ ಇಲ್ಲಿ ಭಾಷೆಯಲ್ಲಿ ಬರೀಲಿಕ್ಕೆ ಹೇಳುವಂಥದ್ದು, ತಮ್ಮದೇ ತನ್ನ ಅನುಭವದ ಒಂದು ಇದನ್ನ ವಾಕ್ಯ ರೂಪದಲ್ಲಿ ಬರೆಯುವಂಥದ್ದು. ಇವತ್ತೇನಾಯ್ತು ನೀನು ಬರೆಯೋದನ್ನ ಅದ್ರ ಬಗ್ಗೆ, ಅಥವಾ ಯಾವ್ದಾದ್ರು ಒಂದು ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರಿ, ಈ ರೀತಿಯಲ್ಲಿ ಚಿತ್ರಗಳನ್ನ ಕೊಟ್ಟು ಆ ಚಿತ್ರಕ್ಕೆ 4-5 ಸಣ್ಣ ವಾಕ್ಯಗಳನ್ನು ಬಳಸ್ತಕ್ಕಂಥದ್ದು, ಪದ ಗುಂಜಗಳನ್ನು, ಪದಪುಚ್ಛಗಳನ್ನ ಕೊಟ್ಟು ಪದಗಳನ್ನು ಬಳಸ್ಕೊಂಡು ವಾಕ್ಯ ರಚನೆ ಮಾಡ್ಲಿಕ್ಕೆ ಹೇಳುವಂಥದ್ದು ಮತ್ತು ಸಂಪನ್ಮೂಲಗಳೇನು ಅನ್ನೋದ್ರ ಬಗ್ಗೆ ನೀವು ಗಮನಿಸ್ತೀವಿ. ಇಲ್ಲಿ ಈಗ ಬರುವಂಥದ್ದು ಸಂಖ್ಯಾಜ್ಞಾನ, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ. ವಸ್ತುಗಳನ್ನ ಎಣಿಸ್ತಾರೆ ಮತ್ತು 99ರವರೆಗೆ ಸಂಖ್ಯಾರ್ಥವನ್ನ ಅಭಿವ್ಯಕ್ತಿಸ್ತಾರೆ ಮತ್ತು ಹೇಳ್ತಾರೆ. ಕನಿಷ್ಠ ಇರುವಂಥವ್ರು ಕೆಲವು ಮಾತ್ರ 1ರಿಂದ 9 ಮಾತ್ರ ಹೇಳ್ತಾರೆ, ಯಾಕಂದ್ರೆ 99 ಇದೆ ಇಲ್ಲಿ, ಅವ್ರಿಗೆ ಆಗಲ್ಲ. ಪ್ರಾಥಮಿಕ ಇರುವಂಥವ್ರು 1ರಿಂದ 50ರವರೆಗೆ ಮಾತ್ರ ಎಣಿಸ್ತಾರೆ. ಇವರು ಪ್ರಾವೀಣ್ಯತೆಯಲ್ಲಿರ್ತಕ್ಕಂಥವ್ರು ಗೊಂದಲ ಇಲ್ಲದೆ ಎಣಿಸ್ತಾರೆ ಮತ್ತು ನಿಖರವಾಗಿ ಎಣಿಸ್ತಾರೆ. ಸುಧಾರಿತದಲ್ಲಿರ್ತಕ್ಕಂಥವ್ರು 99ರವರೆಗಿನ ಯಾವುದೇ ಸಂಖ್ಯೆಯನ್ನು ಗುರುತಿಸಿ ಬಳಸ್ತಾರೆ. ಇಲ್ಲಿ ಸಂಪನ್ಮೂಲಗಳನ್ನು ನೋಡಿ, ಹುಣಸೆ ಬೀಜ, ಗೋಲಿ, ನಾಣ್ಯ, ಕಾರ್ಡ್ಬೋರ್ಡ್ ಇವೆಲ್ಲವನ್ನ ಬಳಸ್ಕೊಂಡು, ಕಡ್ಡಿಗಳು, ಮಿಂಚುಪಟ್ಟಿ, ಗಣಿತ ಮಾಲೆ ಇವೆಲ್ಲವನ್ನ ಬಳಸ್ಕೊಂಡು ಅವನ್ನೆಲ್ಲವನ್ನ ಅನೇಕ ಚಟುವಟಿಕೆಗಳನ್ನ ಇಲ್ಲಿ ಚಟುವಟಿಕೆಯುಕ್ತನೇ ಆಟದ ಮೂಲಕ, ಚಟುವಟಿಕೆ ಮೂಲಕ ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಹೇಳಲಾಗಿದೆ, ಮಾಡ್ಬೋದು. ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಕೂಡಿದ ಹೊಸ ವಿನ್ಯಾಸ ರಚಿಸ್ತಕ್ಕಂಥದ್ದು LO 11. ಕೆಲವರಿಗೆ ಅಂದ್ರೆ ಬೇರೆ ಬೇರೆ ಆಕಾರಗಳು, ಸಂಖ್ಯೆಗಳನ್ನ ಕನಿಷ್ಠ ಇರ್ತಕ್ಕಂಥವ್ರು ವಿವಿಧ ಸನ್ನಿವೇಶಗಳಲ್ಲಿ ತಾನು ನೋಡಿದ ವಸ್ತುಗಳ ಆಕಾರಗಳನ್ನು ಗುರುತಿಸ್ತಾರೆ, ಆದರೆ ಆಕಾರಗಳು ಮತ್ತು ಸಂಖ್ಯೆಗಳಿಂದ ವಿನ್ಯಾಸ ರಚನೆ ಮಾಡಲಿಕ್ಕೆ ಅವ್ರಿಗೆ ಬರಲ್ಲ. ಪ್ರಾಥಮಿಕ ಬೇಸಿಕ್ ಇರುವಂಥವ್ರು ಏನು ಅಂತ ಹೇಳಿದ್ರೆ, ಅವರು ಸರಳ ಆಕಾರಗಳು, ವಿನ್ಯಾಸಗಳು ಮತ್ತು ಸಂಖ್ಯೆಗಳ ಜೋಡಣೆಯನ್ನ ರಚನೆಯನ್ನ ತಿಳಿದಿರ್ತಾರೆ. ಪ್ರಾವೀಣ್ಯದಲ್ಲಿರ್ತಕ್ಕಂಥವ್ರು ಆಕಾರ ಮತ್ತು ಸಂಖ್ಯೆಗಳನ್ನು ಬಳಸ್ಕೊಂಡು ವಿವಿಧ ವಿನ್ಯಾಸವನ್ನ ಮಾಡ್ತಾರೆ. ಸುಧಾರಿತದಲ್ಲಿರ್ತಕ್ಕಂಥ ಮಕ್ಕಳು ಏನು ಅಂದ್ರೆ, ಅಗತ್ಯ ಸನ್ನಿವೇಶದಲ್ಲಿ ಗುರುತಿಸಿದ ಸಂಖ್ಯೆ ಹಾಗೂ ಆಕಾರವನ್ನ ಬಳಕೆ ಮಾಡಿಕೊಂಡು ನಾವೀನ್ಯಯುತವಾದ ವಿನ್ಯಾಸವನ್ನ ರಚಿಸ್ತಾರೆ. ಸೊ ಇಲ್ಲಿ ಆಕಾರ ಅಂತಂದಾಗ ನಮಗಿಲ್ಲಿ ಕಾರ್ಯತಂತ್ರ ಏನು ಅಂತ ಹೇಳಿದ್ರೆ, ಗಣಿತದ ಕಿಟ್ ಇರಬಹುದು, ವಿವಿಧ ಒಂದು ಆರಗಾಮಿ ಅಂತ ಏನಂತೀವಿ ನಾವು, ಪೇಪರ್ನಲ್ಲಿ ಕಟಿಂಗ್ ಮಾಡಿಸ್ಕೊಳ್ತಕ್ಕಂಥದ್ದು ಇರಬಹುದು, ಸಂಖ್ಯಾ ಕಾರ್ಡ್ ಇರಬಹುದು, ಇವೆಲ್ಲವನ್ನ ಬಳಸ್ಕೊಂಡು ಮಕ್ಕಳಿಗೆ ಪ್ರಾಥಮಿಕವಾಗಿ ವಿನ್ಯಾಸದ ಕಲ್ಪನೆಯನ್ನ ನಾವು ಬರೀ ಬೋರ್ಡ್ ಮೇಲೆ ಮಾಡಿದ್ರಾಗಲ್ಲ, ಆಕೃತಿಗಳನ್ನ ಕೊಟ್ಟು ಅವುಗಳಿಗೆ ಬೇರೆ ಬೇರೆ ಆಕೃತಿಗಳು, ತ್ರಿಕೋನ, ವೃತ್ತ, ಚೌಕ, ರೆಕ್ಟ್ಯಾಂಗಲ್ ಇವೆಲ್ಲವನ್ನ ಅವ್ರಿಗೆ ಬೋರ್ಡ್ ಮೇಲೂ ಬರಿಬೇಕು, ಬೇರೆ ಬೇರೆ ಆಕೃತಿಗಳನ್ನ ಕೊಟ್ಟು ಮಾಡಿಸ್ತಕ್ಕಂಥದ್ದು. 12ನೇದು, ದೈನಂದಿನ ಸನ್ನಿವೇಶದಲ್ಲಿ 99ರವರೆಗಿನ ಸಂಖ್ಯೆಗಳನ್ನ ಬಳಸ್ಕೊಂಡು ಉಪಯೋಗಿಸ್ಕೊಂಡು ಒಟ್ಟು ಮೊತ್ತ 99 ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನ ಮಾಡ್ತಕ್ಕಂಥದ್ದು. ಕನಿಷ್ಠದಲ್ಲಿರ್ತಕ್ಕಂಥವ್ರು ಏನು ಅಂತ ಹೇಳಿದ್ರೆ, ಅಂಕೆ ಸಂಖ್ಯೆಗಳನ್ನ ಗುರುತಿಸ್ತಾರೆ ಹೊರತುನು ಕಷ್ಟಪಡ್ತಾರೆ, ಅದಕ್ಕೂ ಕಷ್ಟಪಡ್ತಾರೆ ಅವರು. ಒಂದಂಕಿ ಸಂಕಲನ ವ್ಯವಕಲನ ಕಷ್ಟಪಟ್ಟು ಮಾಡಬಹುದು. ಬೇಸಿಕ್ ಇರುವಂಥವ್ರು ಅವರು ಪರಿಚಿತ ಸಂಖ್ಯೆಗಳನ್ನ ಬಳಸ್ಕೊಂಡು ಮಾಡ್ತಾರೆ ಹೊರತುನು ದೈನಂದಿನ ಜೀವನದಲ್ಲಿ ಇರ್ತಕ್ಕಂಥ ಸಂಕಲನ ವ್ಯವಕಲನ ಮಾಡಲು ಪ್ರಯತ್ನಿಸ್ತಾರೆ ಅವರು. ಒಂದು ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಕೊಟ್ಟು ಒಂದೇನಾದ್ರೂ ಒಂದು ಚಾಕ್ಲೇಟು ಅಥವಾ ಇನ್ನೇನಾದ್ರೂ ಒಂದು ವಸ್ತು ತಗೊಂಡು ವಾಪಸ್ ಎಷ್ಟು ಬರುತ್ತೆ ಅಂದ್ರೆ ಅವ್ರಿಗೆ ಆಗಲ್ಲ. ಪ್ರಾವೀಣ್ಯದಲ್ಲಿರ್ತಕ್ಕಂಥವ್ರು 99ರವರೆಗಿನ 90 ಅಂತ ಬಿದ್ದಿದೆ ಅಲ್ಲಿ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಸಂಕಲನ ವ್ಯವಕಲನ ಮಾಡ್ತಾರೆ. ಇಲ್ಲಿ 99ಕ್ಕಿಂತ ಹೆಚ್ಚಿಂದ ಮಾಡ್ತಾರೆ ಇವರು ಸುಧಾರಿತದಲ್ಲಿರ್ತಕ್ಕಂಥ. ಸ್ಟ್ರಾಟಜೀಸ್ ಏನು ಅಂತ ಹೇಳಿದ್ರೆ, ಕಾರ್ಯತಂತ್ರ ಇದನ್ನ ಅಚೀವ್ ಮಾಡಲಿಕ್ಕೆ ಬಾಯ್ದೆರೆ ಲೆಕ್ಕ ಅಂದ್ರೆ ಓರಲ್ ಲೆಕ್ಕಗಳನ್ನ ಮಾಡಿಸುವಂಥದ್ದು, ಒಂದು ಸಿಚುವೇಶನ್ ಅಂಗಡಿಯನ್ನು ಕೊಟ್ಟು ಗ್ರಾಹಕರಾಗಿ ಏನೋ ಕೊಂಡ್ಕೊಳ್ಳುವಂಥದ್ದು, ಮೆಂಟಲ್ ಮ್ಯಾಥಮೆಟಿಕ್ಸ್ ಮೇಯ್ನು, ದಿನಕ್ಕೊಂದು ಲೆಕ್ಕ, ಸಂಖ್ಯಾಬಂಧ, ಈ ರೀತಿಯಲ್ಲಿ ಒಂದು ಹೆಚ್ಚು ಹೆಚ್ಚು ಒಂದು ಸಿಚುವೇಶನ್ಗಳನ್ನ ಇಲ್ಲೂ ಸಹ ಸಿಚುವೇಶನ್ ಕೊಡೋದೇ ಬಹಳ ಮುಖ್ಯವಾಗಿ. ಭಾಷೆ ಇರಬಹುದು, ಗಣಿತ ಇರಬಹುದು, TLMಗಳನ್ನ ಬಳಕೆ ಮಾಡಿಕೊಂಡು ದಾಳಗಳು, ಗೋಲಿಗಳು, ಹುಣಸೆ ಬೀಜ ಇವೆಲ್ಲವೂ ಸಹ. LO 13ನಲ್ಲಿ ಗುಣಾಕಾರ ಮತ್ತು ಭಾಗಾಕಾರ, ಗುಣಾಕಾರವನ್ನ ಪುನರಾವರ್ತಿತ ಸಂಕಲನ ಅಂತ ಆ ಕನ್ಸೆಪ್ಟ್ ಬರುವಂಥದ್ದು, ವಿಭಜನೆಯನ್ನ ಸಮಾನ ಹಂಚಿಕೆಯಾಗಿ ನಿರ್ವಹಿಸ್ತಕ್ಕಂಥದ್ದು ಮತ್ತು 2, 3, 4ರ ಮಗ್ಗಿಯನ್ನ ಗುಣಾಕಾರ ಮಗ್ಗಿ ಅಂದ್ರೆ ನೈಜ ಸಂಖ್ಯೆಗಳನ್ನ ರಚಿಸ್ತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿರುವಂಥದ್ದು. ಕನಿಷ್ಠದಲ್ಲಿರ್ತಕ್ಕಂಥವ್ರು ಸಂಕಲನ ವ್ಯವಕಲನ ಕ್ರಿಯೆಗಳನ್ನು ಮಾತ್ರ ಮಾಡ್ತಾರೆ, ಗುಣಾಕಾರ ಭಾಗಾಕಾರಕ್ಕಾಗಲ್ಲ. ಪ್ರಾಥಮಿಕದಲ್ಲಿರುವಂಥವ್ರು ಬೇಸಿಕ್ ಲೆಕ್ಕಗಳನ್ನ ಮಾಡ್ತಾರೆ, ಗುಣಾಕಾರ ಮಾಡ್ತಾರೆ, ಭಾಗಾಕಾರ ಮಾಡ್ಲಿಕ್ಕೆ ಕಷ್ಟಪಡ್ತಾರೆ. ಪ್ರಾವೀಣ್ಯದಲ್ಲಿರುವಂಥವ್ರು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಲೆಕ್ಕಗಳನ್ನ ತಪ್ಪಿಲ್ಲದೆ ಮಾಡ್ತಾರೆ ಮತ್ತು ಅನ್ವಯಿಸ್ಕೊಳ್ಳಿಕ್ಕೆ ಆದ್ರೆ ಅಪ್ಲಿಕೇಶನ್ ಸ್ವಲ್ಪ ಕಷ್ಟ ಆಗತ್ತೆ, ಮಾಡ್ತಿರ್ತಾರೆ ಇವರು.
ಸುಧಾರಿತದಲ್ಲಿರುವಂಥವ್ರು ತಮ್ಮ ದಿನನಿತ್ಯದ ಸಂಗತಿಗಳಲ್ಲಿರ್ತಕ್ಕಂಥ ನೈಜ ಸಂಗತಿಗಳನ್ನು ಸಹ ಬಳಸ್ಕೊಂಡವರು ಮಾಡ್ತಾರೆ. ಇಲ್ಲೂ ಸಹ ಅಷ್ಟೇ TLM ಬಳಕೆ, ಸಿಚುಯೇಷನ್ ಕೊಡುವಂಥದ್ದು, ಗುಂಪು ಚಟುವಟಿಕೆ ಮಾಡುವಂಥದ್ದು, ಹೆಚ್ಚು ಪ್ರಾಕ್ಟೀಸ್ಗೆ ಅವಕಾಶ ಕೊಡಬೇಕು, ಹೆಚ್ಚು ಹೆಚ್ಚು ಲೆಕ್ಕಗಳನ್ನು ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು, ವಿನೋದ ಗಣಿತ ಮಾಡಿಸ್ತಕ್ಕಂಥದ್ದು, ಅನುಭವಾತ್ಮಕ ಕಲಿಕೆಗೆ ಅವಕಾಶ ಮಾಡಿಕೊಳ್ಳುವಂಥದ್ದು, ಗಣಿತ ಕಲಿಕಾ ಆಂದೋಲನ ಕಿಟ್ಗಳನ್ನು ಬಳಸ್ಕೊಳ್ಳುವಂಥದ್ದು. ನೋಡಿ, ಅಕ್ಷರ ಫೌಂಡೇಶನ್ ಕೊಟ್ಟಿರ್ತಕ್ಕಂಥ ಗಣಿತ ಕಲಿಕಾ ಆಂದೋಲನ ಕಿಟ್ ಚೆನ್ನಾಗಿದೆ, ಅದನ್ನು ಬಳಸ್ಕೊಳ್ತಕ್ಕಂಥದ್ದು, ಬೀಜಗಳು, ಮಣಿಗಳು, ನಲಿಕಲಿ ಕಾರ್ಡ್ ಇವೆಲ್ಲವನ್ನು ಬಳಸ್ಕೊಂಡು ಮುಂದುವರಿತಕ್ಕಂಥದ್ದು. LO 14 ನಲ್ಲಿ ಇಲ್ಲಿ ಎರಡು ಆಯಾಮದ ಆಕೃತಿಗಳಿಂದ ಆಯತ, ತ್ರಿಭುಜ, ವೃತ್ತ, ಅಂಡಾಕಾರದಂತಹ ಆಕಾರಗಳನ್ನು ಗುರುತಿಸ್ತಾರೆ ಮತ್ತು ವಿವರಿಸ್ತಾರೆ. ಇಲ್ಲೂ ಸಹ ಒಂದು ರೇಖಾಗಣಿತದ ಒಂದು ಆಕೃತಿಗಳೇನಿದ್ದಾವೆ ಅವುಗಳನ್ನ ಟೂ ಡೈಮೆನ್ಷನಲ್ ಆಕೃತಿಗಳನ್ನ ಇಲ್ಲಿ ಗುರುತಿಸ್ತಕ್ಕಂಥದ್ದು. ಇಲ್ಲಿ ಗುರುತಿಸ್ಲಿಕ್ಕೆ ಕಷ್ಟಪಡ್ತಾರೆ ಕನಿಷ್ಠ ಇರ್ತಕ್ಕಂಥ. ಇಲ್ಲಿ ಕೆಲವು ಮಾತ್ರ ಗುರುತಿಸ್ತಾರೆ, ಇತರೆ ಆಯತ, ತ್ರಿಭುಜ, ವೃತ್ತ ಆಕಾರಗಳನ್ನ ಮಾತ್ರ ಗುರುತಿಸ್ತಾರೆ, ಇತರೆ ಟೂಡಿಗಳನ್ನ ಗುರುತಿಸ್ಲಿಕ್ಕೆ ಕಷ್ಟಪಡ್ತಾರೆ. ಪ್ರಾವೀಣ್ಯದಲ್ಲಿರ್ತಕ್ಕಂಥವ್ರು ಗುರುತಿಸ್ತಾರೆ, ಸುಧಾರಿತದಲ್ಲಿರ್ತಕ್ಕಂಥವ್ರು ಆಕಾರಗಳನ್ನ ಗುರುತಿಸ್ತಾರೆ ಮತ್ತು ವಿವರಿಸ್ತಾರೆ. ಸೊ ಇಲ್ಲಿ ಸಹ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ತರಗತಿಯಲ್ಲಿ ಅನೇಕ ಆಕೃತಿಗಳು ಇದ್ದೇ ಇರ್ತವಲ್ಲಿ. ಬ್ಲ್ಯಾಕ್ ಬೋರ್ಡ್ ಇರಬಹುದು, ಅಥವಾ ನಮ್ಮ ಒಂದು ಕಿಟಕಿ ಬಾಗಿಲುಗಳಿಗೆ ಸಂಬಂಧಪಟ್ಟಂತಹ ಆಕೃತಿಗಳಿರಬಹುದು, ಅಥವಾ ವಿದ್ಯಾರ್ಥಿಗಳ ನೋಟ್ ಪುಸ್ತಕ, ಇವೆಲ್ಲವುಗಳಲ್ಲಿ ವಿವಿಧ ಆಕೃತಿಗಳು, ವಿದ್ಯಾರ್ಥಿನಿಯರು ಕೊಡ್ತೋಡ್ತಕ್ಕಂಥ ಬಳೆ, ಇವೆಲ್ಲವೂ ಬೇರೆ ಬೇರೆ ಆಕೃತಿಗಳಿರ್ತವೆ. ಅವುಗಳನ್ನ ತೋರಿಸಿ ಅಲ್ಲಿ ಮಾಡುವಂಥದ್ದು, ಕಿಟ್ಗಳನ್ನ, ಚಾರ್ಟ್ಗಳನ್ನ. ಸೊ ಇಲ್ಲಿ ಸ್ಟ್ರಾಟಜಿಯಲ್ಲಿ ಗಣಿತದ ಮಕ್ಕಳ ಕಣ್ಣಿಗೆ ಬಟ್ಟೆ ಕಟ್ಟಿ ವಿವಿಧ ಆಕಾರದ ವಸ್ತುಗಳನ್ನು ನೀಡಿ ಅದನ್ನ ವಿಂಗಡಿಸ್ಲಿಕ್ಕೆ ಕೇಳುವಂಥದ್ದು. ಸೊ ಇಲ್ಲಿ ಇದು ಮಕ್ಕಳಿಗೆ ಬೆನ್ನಿಂದೆ ತನ್ನ ಸ್ನೇಹಿತರ ವಿವಿಧ ಆಕಾರಗಳನ್ನು ಚಿತ್ರ ಬರೆದು ಊಹಿಸಲು ತಿಳಿಸ್ತಕ್ಕಂಥದ್ದು. ಅಂದ್ರೆ ಬೆನ್ನ ಹಿಂದೆ ಹಿಂಗೆ ಬರೆದ್ರೆ ವೃತ್ತ, ಅಂದ್ರೆ ಅವ್ರಿಗೆ ಅದು ಆ ಸ್ಪಷ್ಟತೆ, ಒಂದು ವಿಷುವಲೈಸೇಷನ್ ಬರ್ಲಿಕ್ಕೆ ಇದು ಬಹಳ ಚೆನ್ನಾಗಿದೆ ಇದು. ಸೊ ಇದು ಎಲ್ಲವನ್ನ ಕಾಗದಗಳನ್ನ ಮಡಚೋದ್ರ ಮೂಲಕ ಓರೆಗಾಮಿ ಅಂತ ಅಂತೀವಿ, ಗಡಿಯಾರ ತೋರಿಸಿ ವಿವಿಧ ಕೋನಗಳನ್ನ ನಾವು ಇದು ಮಾಡುವಂಥದ್ದು, ಬಣ್ಣ ಹಚ್ಚೋದು, ಇವೆಲ್ಲವೂ ಸಹ ನಾವು ಬಳಸಲಿಕ್ಕೆ ಅವಕಾಶ ಇದೆ. 15ರಲ್ಲಿ ಬೇರೆ ಬೇರೆ ಈ ಪ್ರಮಾಣಿತವಲ್ಲದ ಘಟಕಗಳನ್ನ ಬಳಸ್ಕೊಂಡು ಉದ್ದ, ದೂರ, ಎತ್ತರ ಸಾಮರ್ಥ್ಯಗಳನ್ನ ಅಂದಾಜು ಮಾಡ್ತಕ್ಕಂಥದ್ದು ಮತ್ತು ಅಳತೆ ಮಾಡುವಂಥದ್ದು, ಸರಳ ಸಮತೋಲನವನ್ನ ಬಳಸ್ಕೊಂಡು ತೂಕವನ್ನ ಹೋಲಿಸ್ತಕ್ಕಂಥದ್ದು. ಅಂದ್ರೆ ಕಪ್ಪು, ದಾರ, ಪೆನ್ಸಿಲ್ಲು, ಚಮಚ, ಮಗ್ ಇವೆಲ್ಲ. ಇವಲ್ಲಿ ಕನಿಷ್ಠ ಮಟ್ಟದಲ್ಲಿರ್ತಕ್ಕಂಥವ್ರಿಗೆ ಏನು ಅಂದ್ರೆ ಅವ್ರಿಗೆ ಉದ್ದ, ದೂರ ಸಾಮರ್ಥ್ಯಗಳನ್ನ ಅಳೆಯೋದ್ರಲ್ಲಿ ಸಮಸ್ಯೆ ಇರುತ್ತೆ ಅವ್ರಿಗೆ. ಅಳಿ ಅಂದ್ರೆ ಅವ್ರಿಗೆ ಆಗೋದಿಲ್ಲ. ಇಲ್ಲಿ ಇದ್ರ ಹಿಂದಿನ ಎಲ್ಲಾ ಸಾಮರ್ಥ್ಯಗಳು ಬರ್ಬೇಕು ಅವ್ರಿಗೆ, ನಂಬರ್ ಸೆನ್ಸ್ ಇರ್ಬೇಕು ಈ ಮಕ್ಕಳಿಗೆ, ಇಲ್ಲದೆ ಹೋದ್ರೆ ಅಳಿಲಿಕ್ಕೂ ಬರಲ್ಲ ಅವ್ರಿಗೆ. ಸೊ ಅಂಕಿಗಳ ಬಗ್ಗೆ ಗೊತ್ತಿರ್ಬೇಕು, ಸಂಖ್ಯೆಗಳ ಬಗ್ಗೆ ಗೊತ್ತಿರ್ಬೇಕು. ಕೆಲವರು ಪ್ರಾಥಮಿಕದಲ್ಲಿರ್ತಕ್ಕಂಥವ್ರು ಅವ್ರು ಹಲವಾರು ಪ್ರಯತ್ನದ ಮೂಲಕ ಅಳೀತಾರೆ. ಪ್ರಾವೀಣ್ಯತೆಯಲ್ಲಿರ್ತಕ್ಕಂಥವ್ರು ಅನೌಪಚಾರಿಕವಾಗಿ ಅಳತೆ ಮಾಡ್ತಾರೆ. ಸುಧಾರಿತದಲ್ಲಿರ್ತಕ್ಕಂಥವ್ರು ಅಳತೆನೂ ಮಾಡ್ತಾರೆ. ಸುಧಾರಿತದಲ್ಲಿರ್ತಕ್ಕಂಥವ್ರು ಬಹಳ ಮುಖ್ಯವಾಗಿ ಏನು ಅಂದ್ರೆ ದೈನಂದಿನ ಸಮಸ್ಯೆಗಳನ್ನ ಕೊಟ್ಟಾಗ್ಯೂ ಸಹ ಮಾಡ್ತಾರೆ, ಅವರೇ ಅಡ್ವಾನ್ಸ್ ಇರ್ತಕ್ಕಂಥ. ಇದು ಹೇಗೆ ಇದಕ್ಕೆ ಒಂದು ಇದನ್ನ ಯಾವ ರೀತಿಯಲ್ಲಿ ಯಾವ ಕಾರ್ಯತಂತ್ರನ ಬಳಸ್ಕೋಬೇಕು ಅಂತ ಹೇಳಿದ್ರೆ, ಅನೇಕ ಈ ಔಷಧದ ಒಂದು ಬಾಟ್ಲ್ ತರ ಒಂದು ಬಾಟ್ಲನ್ನ ತಗೊಂಡು ಅದನ್ನ ಖಾಲಿ ಬಾಟ್ಲ್ ಔಷಧ ಎಲ್ಲ ಉಪಯೋಗಿಸಿ ಆದ್ಮೇಲೆ ಅದರಲ್ಲಿ ಒಂದು ಮುಚ್ಚಳ ಇರುತ್ತೆ, ಅದರಲ್ಲಿ ನಾವು ಮಾಡಬಹುದು, ಅಥವಾ ಒಂದು ಚಮಚದನ್ನ ಬಳಸ್ಕೋಬಹುದು. ಸೊ ಈ ರೀತಿಯಲ್ಲಿ ಬೇರೆ ಬೇರೆ ಒಂದು ಮೈದಾನದ ವಿಸ್ತೀರ್ಣವನ್ನು ಅಳಿತಕ್ಕಂಥದ್ದು, ಬೇರೆ ಬೇರೆ ಕಲ್ಪನೆಗಳನ್ನ ಕೊಡುವಂಥದ್ದು, ಅಥವಾ ಒಂದು ನೀನು ಸ್ನಾನ ಮಾಡುವಂತಹ ಒಂದು ಬಕೆಟ್ನಲ್ಲಿ ಏನಿದೆ ಅಲ್ಲಿ ಎಷ್ಟು ಒಂದು ಏನು ಮಗ್ಗನ್ನ ನೀನು ಬಳಸ್ಕೊಳ್ತೀಯಾ. ಸೊ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದನ್ನ ಬಳಸ್ಕೊಂಡು ಅದನ್ನ ನಾವು ಮಾಡುವಂಥದ್ದು. 16ನೇದು ದೂರ, ಹತ್ತಿರ, ಮೇಲೆ, ಕೆಳಗೆ ಈ ರೀತಿ ಎಡ, ಬಲ, ಮುಂದೆ, ಹಿಂದೆ ಇತ್ಯಾದಿ ವಿಶೇಷ ಶಬ್ದಗಳನ್ನ ಬಳಸ್ತಾರೆ. ಕನಿಷ್ಠದಲ್ಲಿರ್ತಕ್ಕಂಥವ್ರು ಸ್ಥಿತಿ ಸೂಚಕ ಪದಗಳನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಬಳಸಲಿಕ್ಕೆ ಕಷ್ಟಪಡ್ತಾರೆ, ಅವರಿಗೆ ಗೊತ್ತಾಗಲ್ಲ ಇದು ಯಾವುದು ಅಂತ, ಎಲ್ಲಿ ಪ್ಲೇಸ್ ಅನ್ನು. ಸೊ ಬೇಸಿಕ್ ಇರುವಂಥವ್ರು ಸನ್ನಿವೇಶ ನೀಡಿದಾಗ ಗೆಳೆಯರ ಸಹಾಯ ಪಡೆದು ಹೇಳ್ತಾರೆ. ಪ್ರಾವೀಣ್ಯತೆ ಇರೋರು ಈ ವಿಶೇಷ ಪದಗಳನ್ನ ಬಳಸ್ತಾರೆ. ಸುಧಾರಿತದಲ್ಲಿರೋರು ಯಾವುದೇ ಸನ್ನಿವೇಶ ಕೊಟ್ಟರು ಸಹ ದೈನಂದಿನ ಸನ್ನಿವೇಶದಲ್ಲಿ ಮಾಡ್ತಾರೆ. ಇದಕ್ಕೆ ಬಹಳ ಚೆನ್ನಾಗಿ ಏನು ಸ್ಟ್ರಾಟಜಿ ಅಂತ ಹೇಳಿದ್ರೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸನ್ನಿವೇಶ ಸೃಷ್ಟಿ ಮಾಡುವಂಥದ್ದು. ಈ ಟ್ರಾಫಿಕ್ ಪೊಲೀಸಲ್ಲಿ ಟ್ರಾಫಿಕ್ ಗೇಮ್ ಮಾಡಿಸಬಹುದು, ಟ್ರಾಫಿಕ್ ಪೊಲೀಸ್ ತರ ಮಾಡಿ ವಾಹನಗಳನ್ನ ಎಡಕ್ಕೆ ಹೋಗುವಂಥದ್ದು, ಬಲಕ್ಕೆ ಹೋಗುವಂಥದ್ದು, ಮತ್ತೆ ಮೇಲೆ ಕೆಳಗೆ ಕಾನ್ಸೆಪ್ಟ್ ಅನ್ನು ಮಾಡುವಂಥದ್ದು, ಒಂದು ಟೇಬಲ್ ಮೇಲೆ ಏನಾದರೂ ಇಟ್ಟು ಕೆಳಗಡೆ ಇಟ್ಟು, ಸೊ ಇದು ಆಟಗಳನ್ನ ಆಡಿಸುವಂಥದ್ದು, ಕಥೆ ಹೇಳುವಂಥದ್ದು, ಈ ರೀತಿ ವಿವಿಧ ರೀತಿಯ ಒಂದು ಚಟುವಟಿಕೆಗಳ ಮೂಲಕ ಇದನ್ನ ಮಾಡಿಸುವಂಥದ್ದು. ಕೊನೆಯ LO ಏನಿದೆ, ಇದು ಕರೆನ್ಸಿಯನ್ನ ಅಂದ್ರೆ ಒಂದು ನಮ್ಮ ಒಂದು ನಾಣ್ಯಗಳನ್ನ ಮತ್ತು ನಮ್ಮ ಒಂದು ಹಣವನ್ನ ಬಳಸಿಕೊಂಡು ಸರಳ ವಹಿವಾಟನ್ನ ನಡೆಸ್ತಕ್ಕಂಥದ್ದು. ಕನಿಷ್ಠ ಇರ್ತಕ್ಕಂಥವ್ರಿಗೆ ಸೊ ಅವ್ರಿಗೆ ಸಂಖ್ಯೆಗಳನ್ನ ಗುರುತಿಸ್ಲಿಕ್ಕೆ ಗೊಂದಲ ಇರುತ್ತೆ, ಹಿಂದಿನ ಸಾಮರ್ಥ್ಯಗಳು ಗೊತ್ತಿಲ್ಲದೆ ಹೋದಾಗ ಇದು ಅವ್ರಿಗೆ ಬರಲ್ಲ. ಸೊ ಪ್ರಾಥಮಿಕದಲ್ಲಿರುವಂಥವ್ರು ಬೇಸಿಕ್ ಆಗಿರುವಂಥದ್ದು ಮಾಡ್ತಾರೆ, ಪ್ರಾವೀಣ್ಯತೆ ಇರುವಂಥವ್ರು ಸರಳ ವಹಿವಾಟನ್ನ ಮಾಡ್ತಾರೆ, ಸುಧಾರಿತದಲ್ಲಿರೋರು ಎಂಥದ್ದನ್ನ ಕೊಟ್ಟರು ಮಾಡ್ತಾರೆ, ನೈಜ ಸನ್ನಿವೇಶದಲ್ಲೂ ಸಹ ಅವರು ಮಾಡ್ತಾರೆ. ಇದಕ್ಕೆ ಸ್ಟ್ರಾಟಜೀಸ್ ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಸುಲಭವಾದ ಸಾಮೂಹಿಕ ಚಟುವಟಿಕೆಗಳನ್ನ ಮಾಡುವಂಥದ್ದು. ಇಲ್ಲಿ ಬರೀ ಏನು ಅಂತ ಹೇಳಿದ್ರೆ ಕಮರ್ಷಿಯಲ್ ಗೇಮ್ ಅಂದ್ರೆ ಒಂದು ಅಂಗಡಿಯ ಒಂದು ರೀತಿಯ ಒಂದು ಸನ್ನಿವೇಶ ಸೃಷ್ಟಿ ಮಾಡುವಂಥದ್ದು, ಅಥವಾ ಮೆಟ್ರಿಕ್ ಮೇಳ ಅಂತಾನೂ ಮಾಡ್ತಾರೆ, ಅಥವಾ ಒಂದು ಬೇರೆ ಬೇರೆ ಒಂದು ಸಂತೆ ಕಲಿಕಾ ಒಂದು ಸಂತೆಯ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡುವಂಥದ್ದು. ಈ ರೀತಿಯಲ್ಲಿ ಏನಾದ್ರೂ ಕೊಟ್ಟು ತೆಗೆದುಕೊಳ್ಳುವಂತಹ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಿ ಅಲ್ಲಿ ವ್ಯವಹಾರವನ್ನ ಮಾಡ್ಲಿಕ್ಕೆ ಮಕ್ಕಳಿಗೆ ಕೊಟ್ಟು ತೆಗೆದುಕೊಳ್ಳುವಂತಹ ವ್ಯವಹಾರವನ್ನ ಮಾಡುವಂಥದ್ದು, ಹಾಲಿನ ಲೆಕ್ಕ, ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಲೆಕ್ಕಗಳ ಅನುಭವಾತ್ಮಕ ಕಲಿಕೆಗೆ ಅವಕಾಶವನ್ನ ಉಂಟು ಮಾಡ್ತಕ್ಕಂಥದ್ದು. ಗಣಿತ ಕಿಟ್, ಗಣಿತ ಮೇಳ, ಸಂತೆ ಇವೆಲ್ಲವುಗಳನ್ನ ಬಳಸ್ಕೊಳ್ಳುವಂಥದ್ದು.
ಮತ್ತು ನೋಟುಗಳನ್ನು, ಕರೆನ್ಸಿ ನೋಟ್ಗಳು ಅಂದರೆ ಆಟದ ಕರೆನ್ಸಿ ಬರುತ್ತೆ, ಅವುಗಳನ್ನು ಬಳಸ್ಕೊಳ್ಳುವಂಥದ್ದು. ಸೊ ಈ ರೀತಿಯಲ್ಲಿ ಈ ಎಲ್ಲ ಕಲಿಕಾ ಫಲಗಳನ್ನು ತಲುಪಲಿಕ್ಕಿರುವಂಥ ಒಂದೇ ದಾರಿ ಅಂತ ಹೇಳಿದ್ರೆ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುವಂಥದ್ದು, ಚಟುವಟಿಕೆಗಳನ್ನು ಮಾಡಿಸುವಂಥದ್ದು. ಇವುಗಳ ಮೂಲಕನೇ ನಾವು ಹೆಚ್ಚು ಹೆಚ್ಚು ಒಂದು ಪ್ರಾಯೋಗಿಕವಾದ ಅನುಭವಾತ್ಮಕವಾದ ಚಟುವಟಿಕೆಗಳಿಂದ ಮಾತ್ರ ನಾವು ಈ ಕಲಿಕಾ ಫಲಗಳನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ಇದು ನಮ್ಮ ನಾಲ್ಕನೆಯ ಒಂದು ಈ ವಿಡಿಯೋವನ್ನ FLN ಸಂಬಂಧಪಟ್ಟಂತಹ ನಾಲ್ಕು ಸರಣಿಗಳ ಒಂದು ಒಂದು ಈ ಒಂದು ಸರಣಿಯನ್ನು ತಾವುಗಳು ಗಮನಿಸಿದ್ದಕ್ಕೆ ಅಥವಾ ಆಲಿಸಿದ್ದಕ್ಕೆ ತಮಗೆಲ್ಲರಿಗೂ ಸಹ ಧನ್ಯವಾದಗಳು. ನಮಸ್ಕಾರ.